ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಂತ ಅಂದ್ಕೋತೇನೆ. ನಾನು ಆರಾಮಾಗಿದ್ದೇನೆ. ನಾನು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ದೀಪಾವಳಿಗೆ ಮನೇಲೊಂದು ವಿಶೇಷ ಮಾಡ್ತಾ ಇದ್ದಾರೆ ಯಜಮಾನ್ರು. ಏನು ಮಾಡ್ತಿದ್ದಾರೆ, ಹೇಗೆ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ವಿಡಿಯೋನ ಲಾಸ್ಟ್ ತನಕ ನೋಡಿ. ರವೆ, ದ್ರಾಕ್ಷಿ, ಸಕ್ಕರೆ, ತುಪ್ಪ, ಗೋಡಂಬಿ, ಇಲ್ಲಿ ಸಹ ತುಪ್ಪ ಇದೆ, ಇಲ್ಲಿ ಸಹ ಸಕ್ಕರೆ ಇದೆ, ತೆಂಗಿನಕಾಯಿ ತುರಿ ಎಲ್ಲ ರೆಡಿಯಾಗಿದೆ. ಗೊತ್ತಾಗಿರ್ಬೋದಲ್ಲ ನಿಮಗೆ ಏನು ಮಾಡ್ತಿದ್ದಾರೆ ಅಂತ. ನೋಡುವ. ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದಾರೆ, ಅದಕ್ಕೆ ತುಪ್ಪ, ನಂದಿನಿ ತುಪ್ಪ. ಯಜಮಾನ್ರೆ, ಎಂತ ಮಾಡ್ತಾ ಇದ್ದೀರಾ?
ರವೆ ಲಾಡು.
ಏನು ಸ್ಪೆಷಲ್?
ದೀಪಾವಳಿ ಸ್ಪೆಷಲ್.
ಎಷ್ಟು ತುಪ್ಪ ಬೇಕಾ?
ಅರ್ಧ ಕೆ ಜಿ ತುಪ್ಪ ಬೇಕು.
ಎಷ್ಟು ರವೆ ಉಂಡೆ, ಎಷ್ಟು ಕೆ ಜಿದು ಮಾಡ್ತಾ ಇದ್ದೀರಾ?
ಮೂರು ಕೆ ಜಿ.
ವಾವ್, ತುಪ್ಪದ ಪರಿಮಳಕ್ಕೆ ರವೆ ಉಂಡೆ ತಿಂದಂಗೆ ಆಗ್ತಿದೆ. ಸ್ವಲ್ಪ ಯಜಮಾನ್ರಿಗೆ ಹೆಲ್ಪ್ ಮಾಡುವ ಅಂತ. ಎಂತ ಮಾಡ್ತಾ ಇದ್ದೀರಾ ನೀವು? ತುಪ್ಪಕ್ಕೆ ಗೋಡಂಬಿನ ಹಾಕೊಂಡ್ರು. ಗೋಡಂಬಿ ಎಷ್ಟು ತಗೊಂಡಿದ್ದೀರಾ?
ಗೋಡಂಬಿ ಕಾಲು ಕೆ ಜಿ.
ಎಷ್ಟು ಕೂಡ ಹಾಕ್ಬೋದಾ?
ಹ್ಞೂ.
ರವೆನ ಫಸ್ಟೇ ಹುರ್ಕೊಳ್ಳಿಕ್ಕಿಲ್ವಾ?
ಇಲ್ಲ.
ತುಪ್ಪದಲ್ಲೇ. ಇದು ಇನ್ನೊಂದು ಟೈಪ್ ಮಾಡ್ತಾರಲ್ವ ರವೆ ಉಂಡೆ, ಸಕ್ಕರೆ ಪಾಕದಲ್ಲಿ ಹಾಕಿ.
ಅದು ಬೇರೆ ರವೆ ಉಂಡೆ, ಇದೇ ಬೇರೆ.
ಯಾವುದು ಟೇಸ್ಟ್?
ಇದು ಟೇಸ್ಟ್ ಒಂದು ತಿಂಗಳು ಮಾಡ್ಬೋದು.
ವಾವ್, ನೋಡಿ, ವಿಡಿಯೋ ನೋಡ್ತಿದ್ದವರಿಗೆ ಒಂದು ತಿಂಗಳಿಡ್ಬೋದಂತೆ. ಇದೇ ರೀತಿ ಪಕ್ಕ ಟ್ರೈ ಮಾಡಿ. ಆರ್ಡ್ರ್ ಇದ್ದರೆ ಕೊಡಿ, ನಮ್ಮ ಯಜಮಾನ್ರು ಮಾಡಿ ಕೊಡ್ತಾರೆ. ರವೆ ಉಂಡೆ ಮಾಡಿ ಕೊಡ್ತೀರಾ?
ಮಾಡಿಕೊಡು.
ಜೊತೆಗೆ ದ್ರಾಕ್ಷಿ. ದ್ರಾಕ್ಷಿ ಎಷ್ಟು ತಗೊಂಡಿದ್ದೀರಾ?
ದ್ರಾಕ್ಷಿ ಕಾಲು ಕೆ ಜಿ.
ಕಾಲು ಕೆ ಜಿ ದ್ರಾಕ್ಷಿ, ಕಾಲು ಕೆ ಜಿ ಗೋಡಂಬಿ, ರವೆ ಮೂರು ಕೆ ಜಿ ಅಲ್ಲ?
ರವೆ ಮೂರು ಕೆ ಜಿ.
ತುಪ್ಪ ಎಷ್ಟು ಹಾಕಿದ್ದು ನೀವೀಗ?
ತುಪ್ಪ ಅರ್ಧ ಕೆ ಜಿ ತುಪ್ಪ ಹಾಕಿದ್ದೀನಿ.
ಹಾಂ, ಇನ್ನು ಮತ್ತೆ ಹಾಕ್ಲಿಕ್ಕೆ ಉಂಟಾ?
ಮತ್ತೆ ತುಪ್ಪ ಹಾಕಬೇಕು.
ಹಾಂ, ಹಾಂ, ಇದು ಪಾಕ ಬರಲಿಕ್ಕೆ ಹಾಲಾ?
ಹ್ಞೂ,
ಓಕೆ. ಇದೀಗ ಎಷ್ಟೊತ್ತು ಇದನ್ನ ಇದು ಮಾಡಬೇಕು?
ಅರ್ಧ ಗಂಟೆ.
ಕಲರ್ ಬರಬೇಕಾ ರವೆ?
ಹೌದು, ಎಲ್ಲ ಚಂದ ಉರಿಬೇಕು, ಕೆಂಪು ಕಲರ್ ಬರಬೇಕು ಸ್ವಲ್ಪ.
ಓಕೆ.
ಅಲ್ಲಿಂದ ಕೊಬ್ಬರಿ ಹಾಕಿ ಉರಿಬೇಕು.
ಹಾಂ,
ಹಸ್
ಕೊಬ್ಬರಿದು ಹಸಿ ವಾಸನೆ ಹೋಗುವವರೆಗೂ ಚಂದ ಫ್ರೈ ಮಾಡಬೇಕಲ್ಲ. ನಿಮ್ಮ ಪಾತ್ರೆ ಸೌಂಡೇ ಜೋರು ಕೇಳ್ತಾ ಉಂಟು. ಕೊಬ್ಬರಿ ಆ್ಯಡ್. ನಿಶಿ ತುಪ್ಪ ಆ್ಯಡ್ ಮಾಡ್ತಿರೋದು ನೋಡಿ ನೋಡಿ ನಿಶಿ.
ತುಂಬ
ರವೆಗೆ ಕಲರ್ ಬಂತ?
ಬರ್ತಾ ಉಂಟು.
ಇನ್ನೆಷ್ಟೊತ್ತು ಬರಬೇಕು? ತೋರಿಸಿ ತೋರಿಸಿ. ಏಲಕ್ಕಿ ಪೌಡ್ರಲ್ಲ
ಏಲಕ್ಕಿ ಪುಡಿ
ಇದು. ಏಲಕ್ಕಿ ಮನೇಲೇ ಮಾಡಿದ್ದು ಪೌಡ್ರು ಪೌಡ್ರು ಮಾಡಿ ಇಟ್ಕೊಂಡಿದ್ದು. ಏಲಕ್ಕಿನ ಹುರಿದು ಫ್ರೈ ಮಾಡಿ ಪೌಡ್ರು ಮಾಡಿ ಇಟ್ಟಿದ್ದು. ಇದೀಗ ಕಲರ್ ಬಂತು. ನೆಕ್ಸ್ಟು ಸಕ್ಕರೆ ಆ್ಯಡ್.
ಸಕ್ಕರೆ
ಸಕ್ಕರೆ ಎಷ್ಟು ತಗೊಂಡಿದ್ದೀರಾ?
ಮೂರು ಕೆ ಜಿ.
ಮೂರು ಕೆ ಜಿ ರವೆಗೆ ಮೂರು ಕೆ ಜಿ ಸಕ್ಕರೆ.
ಫುಲ್ಲುಗಮ್ಮ ದೂದು ಫುಲ್ಲುಗ.
ಈಗ ಮತ್ತೆ ಮಿಕ್ಸಿಂಗ್. ಇದು ಸ್ಟವ್ ಆಫ್ ಮಾಡಿದ್ದೀರಲ್ವ ಆಗಲೇ?
ಸ್ಟವ್ ಆಫ್ ಆಯಿತು.
ಹಾಂ, ಇದಕ್ಕೆ ಹಾಲು ಯಾವಾಗ ಹಾಕೋದು?
ಹಾಲು ಈಗ ಹಾಕೋದು.
ಇದು ತಣ್ಣಗಾಗಬೇಕಾ ಉಂಡೆ ಕಟ್ಟಲಿಕ್ಕೆ? ಬಿಸಿ ಬಿಸಿ ಕಟ್ಟೋದು.
ಬಿಸಿ ಇರುತ್ತೆ, ಉಂಡೆ ಕಟ್ಟೋದು.
ಉಂಡೆ ಕಟ್ಟೋದು ಯಾರೀಗ?
ನಾನೇ.
ಒಬ್ಬರೇ ಒಬ್ಬರೇನೆ?
ಇಲ್ಲ, ಕೆಲಸಕ್ಕೆ ಜನ ಬರ್ತಾರೆ.
ಅಪ್ಪ ಮೀನ.
ಆದರೂ ನಾನು ನಾನು ಕಟ್ತೇನೆ, ಹೇಳ್ಬೋದಲ್ಲ ನಿಮಗೆ ನಾನು ನೀನು ಅಂತ.
ಓಯ್.
ಹಾಲು ಹಾಕ್ತಿದ್ದೀನಿ.
ಹ್ಞೂ. ಹಾಲು ಎಷ್ಟು ತಗೊಂಡಿದ್ದೀರಾ?
ಅರ್ಧ ಲೀಟ್ರ್.
ಓಕೆ. ಇದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡಿದರೆ ಇಲ್ಲಿಗೆ ಮತ್ತೆ ಉಂಡೆ ಕಟ್ಟೋದೇ ಅಲ್ವಾ?
ಹೌದು.
ಡನ್.
ನೋಡಿ, ಪಾಕ ರೆಡಿಯಾಗಿದೆ.
ಇನ್ನು ರವೆ ಉಂಡೆ ಕಟ್.
ಇನ್ನು ಉಂಡೆ ಕಟ್ಟೋದು.
Okay, done. ಖಂಡಿತ ರವೆ ಉಂಡೆ ಟ್ರೈ ಮಾಡಿ. ಇದೇ ರೀತಿ ಒಂದು ತಿಂಗಳು ಇಡ್ಬೋದಂತೆ. ಕಮೆಂಟಲ್ಲಿ ಹೇಳಿ ಹೇಗೆ ಮಾಡಿದ್ದೀರಾ ಅಂತ. ರವೆ ಉಂಡೆ ಬಿಸಿ ಬಿಸಿ ಇದೆ, ಕೈಗೆ ಅಂಟಿಕೊಳ್ತಾ ಉಂಟು ನಂದು. ಒಬ್ಬರೇ ಮಾಡೋದಂತೆ ಆಗಲೇ ಹೇಳಿದಾರಲ್ವ? ಅಂದರೆ ಅವರಷ್ಟು ಫಾಸ್ಟ್ ಆಗ್ತಾ ಇಲ್ಲ ನನಗೆ. ನಂದು ಒಂದು ಉಂಡೆ ಅಂತ, ಅವ್ರದ್ದು ಮೂರಾಯಿತು.
ನಾಲ್ಕು. ಆಯ್ತು ಪಡಿಂಜಿ.
ಉಂಡೆ ಸಣ್ಣದಾಗ್ತಿದೆ ನಂದು. ನಿಶಿಗೆ ಇದು.
Don't you repair
ಚಟ್ಪಟ್ ಅಂತ ಬಿಯನತ್ತೆ.
Don't you repair ಕಣಚೆ exam.
ಫೈನಲಿ ರವೆ ಉಂಡೆ ಮುಗೀತು. ಲಾಸ್ಟ್ ರವೆ ಉಂಡೆ ಇದು ಸ್ವಲ್ಪ ದೊಡ್ಡದೇ ಆಗತ್ತಂತ. ಇದು ಸಣ್ಣ ರವೆ ಉಂಡೆ. ರವೆ ಉಂಡೆ ಇಲ್ಲಿಗೆ ಆಯಿತು. ಇಷ್ಟು ರವೆ ಉಂಡೆ ಆಗಿದೆ. ಒಂದು ಕೆ ಜಿಗೆ ಎಷ್ಟು ರವೆ ಉಂಡೆ ಆಗ್ತದೆ?
ಅರವತ್ತು.
ಇದು ಮೂರು ಕೆ ಜಿ ನೂರ ಎಂಬತ್ತು. ನನ್ನ ಉಂಡೆಲ್ಲ ನೋಡಿದರೆ ಇನ್ನೂರೇ ಆಗಿರ್ಬೋದು ಅಂತ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ರವೆ ಉಂಡೆ ಮಾಡಿ ದೀಪಾವಳಿನ ಆಚರಿಸಿ. ಎಲ್ರಿಗೂ ಹ್ಯಾಪಿ ದೀಪಾವಳಿ. Thank you.